ನಿಮ್ಮ ಸ್ಕ್ರಿಪ್ಟ್ ಸೆಲೆಕ್ಷನ್ ಬಗ್ಗೆ ಎಲ್ಲರೂ ತುಂಬ ಹೊಗಳ್ತಾ ಇದ್ದಾರೆ ಸರ್.
ಹಾಂ
ಪ್ರತಿ ಸಿನಿಮಾನು ತುಂಬ ಡಿಫ್ರೆಂಟಾಗಿ ಚೂಸ್ ಮಾಡ್ತೀರಾ, ಟೀಮು ಡಿಫ್ರೆಂಟ್ ಆಗಿರುತ್ತೆ, ಸಬ್ಜೆಕ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಂತ ನಾವು ನೋಡ್ಕೊಂಬಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ರಾಜ್ಕುಮಾರ್ ಬ್ಯಾನರ್ ಸರ್ ಬ್ಯಾನರಲ್ಲೇ ಕತೆಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು.
ಹಾಂ
ಸೊ ಅಪ್ಪು ಸರ್ ಕತೆಗಳನ್ನು ಅಷ್ಟೇ ರಾಘಣ್ಣ ಅವರು ಚೂಸ್ ಮಾಡ್ತಾಯಿದ್ರು. ನಿಮ್ಮ ಕತೆಗಳನ್ನು ಯಾರು ಚೂಸ್ ಮಾಡ್ತಾರೆ? ಹೆಂಗೆ ಇಷ್ಟು ಒಳ್ಳೊಳ್ಳೆದನ್ನ ಎತ್ಕೊಂತೀರಿ ನೀವು ಸ್ಕ್ರಿಪ್ಟ?
ಮೋಸ್ಟ್ಲಿ ನಂಗೀಗ ಚಿಕ್ಕ ವಯಸ್ಸಿಂದ ತುಂಬ ಸಿನಿಮಾ ನೋಡಿ ಅಭ್ಯಾಸ, ಆಮೇಲೆ ಸಿನಿಮಾ ನೋಡೋಕೆಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತುಂಬ ವೆರೈಟಿ ಆಫ್ ಸಿನಿಮಾಗಳು ನೋಡಿದ್ದೀವಲ್ಲ, ಆಮೇಲೆ ಸೊ ಎಲ್ಲ ಥರ ಸಿನಿಮಾನೂ ಇಷ್ಟ. ಸೊ ಅದು ಅವಾಗ ಆ್ಯಕ್ಟಿಂಗ್ ಮಾಡೋಕ್ಕೂ ಅದೇ ಥರ ಇರುತ್ತೆ.
ಹ್ಞೂ ಹ್ಞೂ
ಸೊ ಒಂದೇ ಥರ ಮಾಡಬೇಕು ಅಂತ ಅನ್ಸಲ್ಲ. ಸೊ ನಾವು ಹೆಂಗೆ ಎಲ್ಲ ಸಿನಿಮಾ ಎಂಜಾಯ್ ಮಾಡ್ತೀವಿ, ಶೂಟಿಂಗ್ ಮಾಡೋಕ್ಕೆ ಆ್ಯಕ್ಟಿಂಗ್ ಮಾಡೋಕ್ಕೂ ಅಷ್ಟೇ ಎಂಜಾಯ್ ಮಾಡ್ತೀವಿ.
ಹ್ಞೂ
ಬೇರೆ ಬೇರೆ ಕ್ಯಾರೆಕ್ಟರ್ಸ್ನ ಆ್ಯಕ್ಟ್ ಮಾಡೋಕ್ಕೂ ಅಷ್ಟೇ ಎಂಜಾಯ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ಮೋಸ್ಟ್ಲಿ ನನ್ನ ಸೆಲೆಕ್ಟ್ ಮಾಡಿದ ಎಲ್ಲ ಸಿನಿಮಾನು ಒಂದಕ್ಕಿಂತ ಒಂದು ತುಂಬ ವಿಭಿನ್ನವಾಗಿತ್ತು.
ಹ್ಞೂ ಹ್ಞೂ
ಆಮೇಲೆ ನಾವು ಸ್ಕ್ರಿಪ್ಟ್ ಸೆಲೆಕ್ಷನ್ಸ್ ಅಂತೂ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ನಮ್ಮ ಮನೇಲಿ ನಮ್ಮ ತಂದೆ, ನನ್ನ ತಮ್ಮ, ಆಮೇಲೆ ನನ್ನ ಫ್ರೆಂಡ್ಸು. ಸೊ ಯಾವುದೇ ಒಳ್ಳೆ ಸ್ಕ್ರಿಪ್ಟ್ ಆದರೆ ಫಸ್ಟು ನಾನು ಕೇಳ್ತೀನಿ. ಆಮೇಲೆ ಒಂದ್ಸಲಿ ಇಡೀ ನನ್ನ ಒಂದಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರನ್ನೆಲ್ಲ ಕೂರ್ಸ್ಕೊಂಡು ತಿರ್ಗಾ ಕೇಳ್ತೀನಿ.
ಹ್ಞೂ ಹ್ಞೂ
ಸೊ ಅವರು ನಗ್ತಾರಾ ಇಲ್ಲ ಎಂಜಾಯ್ ಮಾಡ್ತಾರಾ ಇಲ್ಲ ಬೇಜಾರಾಗ್ತಾರಾ ಅಂತ ಅಬ್ಸರ್ವ್ ಮಾಡ್ತೀವಿ. ಆಮೇಲೆ ಎಲ್ಲರೂ ಇನ್ಪುಟ್ಸು ತೊಗೊತೀವಿ. ಆಮೇಲೆ ಸಿನಿಮಾಗೆ ಏನು ಬೆಸ್ಟ್ ಬೇಕೋ ಅದು ಮಾತ್ರ ತೊಗೊತೀವಿ.
ಹ್ಞೂ ಹ್ಞೂ ಈಗ ಆ ಥರ ಎಕ್ಸ್ಪೆರಿಮೆಂಟ್ ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಬಟ್ ಒಂದು ಇದಿರುತ್ತೆ, ಈ ಸಿನಿಮಾ ಗೆಲ್ಲುತ್ತಾ ಸೋಲುತ್ತಾ ಅನ್ನೋದು, ಅದನ್ನ ಹೆಂಗೆ ತೊಗೊತೀರಾ? ಅಂದರೆ ಈ ಸಿನಿಮಾ ಗೆಲ್ಲಬೇಕು ಅನ್ನೋದೊಂದು ಇರುತ್ತಲ್ಲ, ಸೊ ಅದನ್ನ ಹೆಂಗೆ ಇದು ಮಾಡ್ತೀರಾ?
ಅಂದರೆ ಹೆಂಗೆ ಜಡ್ಜ್ ಮಾಡ್ತೀನಿ ಅಂತ ಒಂದು ಸಿನಿಮಾ, ಸಿ ಅದು ಏನೇ ಜಡ್ಜ್,
ಹಾಂ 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 ಅಂದರೆ ಎಕ್ಸ್ಪೆರಿಮೆಂಟ್ ಅಂತ ಮಾಡ್ಬೋದು, ಬಟ್ ಎಲ್ಲೋ ಈ ಸಿನಿಮಾ ಸೋತ್ಬಿಟ್ರೆ ಅಂತ ಎಕ್ಸ್ಪೆರಿಮೆಂಟ್ಗಳು ಗೆದ್ರೆ ಗೆಲ್ಲುತ್ತೆ, ಇಲ್ಲ ಸೋತ್ರೆ ಸೋಲುತ್ತೆ, ಆ ಥರದ್ದೊಂದು ಇದಿರುತ್ತಲ್ಲ.
ಬಟ್ ಆ ಸಿನಿಮಾನೇ ಆ ಥರ. ನೀವು ಏನೇ ನೋಡಿದ್ರೇನು ಸಿನಿಮಾನೇ ಆ ಥರ.
ಹ್ಞೂ ಹ್ಞೂ
ನಿಮಗೆ ಒಂದು ಫಾರ್ಮ್ಯುಲಾ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೇ ಫಾರ್ಮುಲಾ ಹಾಕಿ ಮಾಡಿದ್ರೇನು ಸಿನಿಮಾ ಅದು ಫುಲ್ ಆಡಿಯನ್ಸ್ ಮೈಂಡ್ಸೆಟ್ಟಲ್ಲೇ ಇರೋದು. ಸೊ ಇಲ್ಲ ಅವ್ರಿಗೆ ಅವತ್ತು ಹೋಗಿ ಸಿನಿಮಾ ನೋಡಿ ಏನು ಅನಿಸುತ್ತೆ ಅದ್ರ ಮೇಲೆ ಇರೋದು.
ಹ್ಞೂ
ಸೊ ಸಿನಿಮಾ ನೀವು ಹೇಳೋಕ್ಕೆ ಆಗಲ್ಲ, ಈ ಫಾರ್ಮುಲಾ ಯೂಸ್ ಮಾಡಿದ್ರೆ ಹಿಟ್ ಆಗೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವ ಸಿನಿಮಾ ಬೇಕಾದ್ರೂ ಗೆಲ್ಬೋದು, ಯಾವ ಸಿನಿಮಾ ಬೇಕಂದ್ರೂ ಸೋಲ್ಬೋದು. ಸೊ ಅದೊಂಥರ ಯಾವ ಫಾರ್ಮುಲಾನೂ ಯೂಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಬಟ್ ಏನಂದರೆ ಸಿನಿಮಾದಲ್ಲಿ ಬೇಕಾಗಿರೋದು ಒಂದೊಂದು ಮೇನ್ ಅಂಶಗಳಿರುತ್ತಲ್ಲ, ಒಂಚೂರು ಎಂಟರ್ಟೈನ್ಮೆಂಟ್ ಇರಬೇಕು, ಒಂದಷ್ಟು ಇಮೋಷನ್ಸ್ ಇರಬೇಕು.
ಹ್ಞೂ ಹ್ಞೂ
ಆಮೇಲೆ ನಾವು ಏನು ಹೇಳ್ತಾ ಇದ್ದೀವಿ ಅದು ಆಡಿಯನ್ಸ್ಗೆ ಫುಲ್ಲಾಗಿ ಏನಂತಾರೆ ತಲುಪಬೇಕು.
ಹ್ಞೂ
ಸೊ ಅದು ತಲುಪ್ಬಿಟ್ರೆ ಅದು ಸಿನಿಮಾ ಚೆನ್ನಾಗಿ ಹೋಗಿ ಹೋಗುತ್ತೆ.
ಹ್ಞೂ ಸರ್, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರ ಹೆಸರು ಚಿತ್ರರಂಗಕ್ಕೆ ಬಂದಮೇಲೆ ಬದಲಾಗಿದೆ. ಅಣ್ಣವ್ರ ಹೆಸರಾಗಿರ್ಬೋದು, ಅಪ್ಪು ಸರ್, ಶಿವಣ್ಣ ಅವರು, ಯುವ ಅವ್ರದ್ದು ಚೇಂಜ್ ಆಯಿತು, ರಾಘಣ್ಣ ಅವ್ರದ್ದು ಮತ್ತು ನಿಮ್ಮದು ಚೇಂಜ್ ಆಗಿಲ್ಲ ಹೆಸರು.
ಹಾಂ,
ಸೊ ಅದ್ರ ಬಗ್ಗೆ ಏನು
ಯಾಕೆ ಚೇಂಜ್ ಆಗಿಲ್ಲ ಅಂತನಾ?
ಹಂಗಂತ ಅಲ್ಲ, ಯಾಕೆ ಅದೇ ಹೆಸರನ್ನು ಮುಂದುವರಿಸಿದ್ರಿ ಅಥವಾ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ ಅಂತ.
ಹ್ಞೂ
ಅವ್ರದ್ದು ಚೇಂಜ್ ಆಯಿತು, ನಾಲ್ಕು ಜನದ್ದು ಚೇಂಜ್ ಆಯಿತು, ನಿಮ್ಗೆ ಚೇಂಜ್ ಆಗಿಲ್ಲ ಅಂತ.
ಅದೇನೋ ಚೇಂಜ್ ಮಾಡಬೇಕು ಅನಿಸ್ಲಿಲ್ಲ, ಇಲ್ಲ ಚೇಂಜ್ ಮಾಡೋ ನೆಸೆಸಿಟಿ ಇರಲಿಲ್ಲ.
ಹಾಂ,
ಸೊ ವಿನಯ್ ಅಂತಲೇ ಇತ್ತು, ಎಲ್ಲರೂ ವಿನಯ್ ಅಂತಲೇ ಕರಿತಾ ಇದ್ರು, ಎಲ್ಲರೂ ವಿನಯ್ ಅಂತಲೇ ಇಷ್ಟಪಟ್ಟಿದ್ದಾರೆ. ಸೊ ಅದಕ್ಕೆ ವಿನಯ್ ಅಂತಲೇ ಇರಲಿ ಅಂತ.
ಚೆನ್ನಾಗಿದೆ ಬಿಡಿ ಸರ್ ವಿನಯ್ ನಮ್ಮ.
ಹೆಂಗಿದೆ ಸಿನಿಮಾದಲ್ಲಿ ಹೆಸರುಗಳು ಚೇಂಜ್ ಆಗುತ್ತಲ್ಲ, ಅತಿಶಯ್ ಅಂತ ಬರುತ್ತೆ, ಇಲ್ಲ ಇನ್ನೊಂದು ಪಿಕ್ಚರಲ್ಲಿ ಸೀನಾ ಅಂತ ಬರುತ್ತೆ, ವಿಜಯ್ ಅಂತ ಬರುತ್ತೆ.
ಹೌದೌದು. ಹ್ಞೂ ಹ್ಞೂ
ಸೊ ಆ ಥರ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಹೆಸರು ಸೇಮ್ ಚೇಂಜ್ ಆಗುತ್ತಲ್ಲ, ಸೊ ನನ್ನ ಹೆಸರು ನನಗೆ ಇರಲಿ ಅಂತ.
ಹ್ಞೂ ಹ್ಞೂ.